ಧರ್ಮಸ್ಥಳ ಸಂಘ ಪ್ರತಿ ಹಳ್ಳಿಲೂ ಸಾಲಗಾರನ ಸಿಗಾಕಿಸ್ಕೊಂಡು ಅವ್ರನ್ನ ಸಾಲದ ಕುಣಿಕೆಗೆ ಸಿಗಿಸಿ ಅವ್ರ ಪ್ರಾಣ ಹಿಂಡ್ತಾ ಇದ್ದೀರಾ ನೀವು.
ಅಲ್ಲ, ಈಗ ನಿಮ್ಗೆ ಈಗ ಪರ್ಮಿಷನ್ ಇಲ್ಲ ಇಲ್ಲಿ ಬಾಪುಗೆ, ಹೌದಾ?
ಬ್ಯಾಂಕ್ ಬರ್ಬೋದು, ಬ್ಯಾಂಕ್ ಕಡೆ ಕಟ್ಟಲ್ಲ, ಕ್ಯಾಶ್ ಕೊರ್ಪಿಜ.
ಎರಡು ಲಕ್ಷ ತಗೊಂಡು ಎರಡು ಲಕ್ಷ ಸೆಟಲ್ಮೆಂಟ್ ಮಾಡ್ತೀವಿ. ನಮ್ಮ ಸಂಘದ ಅಮೌಂಟ್ ಅದು ಬಡ್ಡಿ ಕೊಡೋದಿಲ್ಲ ನಾವು, ಯಾವುದೇ ಕಾರಣಕ್ಕೂ ಕೊಡಲ್ಲ ಬಡ್ಡಿನ ನಾವು.
ಗ್ರೂಪ್
ನೀವು ಬ್ಯಾಂಕ್ ಅಂತ ಕೊಡಿ ಮೇಡಮ್.
ನಿಮಗೆ ಕೇಳಿದ್ದೆಲ್ಲ ಡಾಕ್ಯುಮೆಂಟ್ ನಾವು ಕೊಡ್ತೇವೆ.
ಕೊಡಿ, ಇವಾಗಲೇ ತಂದು ಕೊಡಿ, ಇವಾಗಲೇ ಸಬ್ಮಿಟ್ ಮಾಡಿ, ನಾವು ಬ್ಯಾಂಕ್ಗೆ ಕಟ್ಬಿಡ್ತೀವಿ, ಸೆಟಲ್ಮೆಂಟ್ ಮಾಡಿ, ಓಕೆನಾ?
ಮನೆ ಬಾಪುಗೆ ಇಲ್ಲ ನಿಮ್ಗೆ.
ಸಾವಿರದ ಏಳ್ನೂರು ತಗೊಂಡೋಗಿ ಬ್ಯಾಂಕ್ ಆಫ್ ಬರೋಡದಲ್ಲಿ
ಏನೋ ಮಾಡ್ತೀವಿ ನಾವು.
ಫಿಫ್ಟಿ ಪರ್ಸೆಂಟ್ ಬಲ್ತು ಉಂಟಲ್ಲಿ ಇರೆಗ್ ಲೋನ್ ಕೊಡ್ತಾ
ಬೊಚ್ಚು ಬೇತುಂಡು.
ಪುಕ್ಸಟ್ಟೆ ಕೊಟ್ಟಿಲ್ಲ, ವಿತ್ ಇಂಟ್ರೆಸ್ಟ್ ಕೊಡ್ತೀವಿ ನಾವು.
ಕಟ್ಟದ ಕ್ಲಿಯರ್ ಮಲ್ಪಲೆ ಬೊಕ್ಕ ಬೊಣ್ಣ ನಿಗಲ ಹೋರಾಟ ಏನೈತೆ ನಾವು ಬೊಕ್ಕ ಆಯ್ತಾ?
ನಾವು ಶ್ರಮ ಪಟ್ಟು ಇಂಟ್ರೆಸ್ಟ್ ಸಮೇತ ಕೊಟ್ಟು ನಿಮ್ ಸಂಸ್ಥೆನ ಬೆಳೆಸ್ತಾ ಇರೋರು ನಾವು. ನನಗೆ ಬೇಕು, ನನ್ ನನ್ ಸಂಘದ ಪರವಾಗಿ ನಾನ್ ತಗೊಳ್ತೀನಿ, ನನಗ್ ಬೇಕು.
ಈ ನಮ್ಗೆ ಕಂತು ಬಾಕಿದ್ದು ಎರಡು ನಿಗಲ ಲಾಭಾಂಶ ಏರೆ ಗಂಡ ತಿಕ್ಕೊಂಡು ಆಗಲೆಲ್ಲ
ಲಾಭಾಂಶ ಇನಿ ಕೊರ ತೇತು ವರ್ಷ ಲಾಭದಂತೆ.
ಪಾಸ್ಬುಕ್ ಕೊಡಿ, ನಾವು ಕಟ್ಟುತ್ತೀವಿ.
ನಮ್ದು ಆಗಲಿಕ್ಕೆ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ನಾವು ಕೊಟ್ಟದ್ದು ದುಡ್ಡು ಪೂರ ನಮ್ಗೆ ಲೆಕ್ಕ
ಎಲ್ಲ ಲೆಕ್ಕ ಸಿಕ್ಕತ್ತಲ್ಲ.
ಬರ್ಲಿ ಬನ್ನಿ, ಬರ್ತೇನೆ ಬನ್ನಿ, ಯಾವನ್ ಬರ್ತಾನೆ ಬರ್ಲಿ. ನಿಮ್ ದುಡ್ಡು ಸೆಟ್ಲ್ಮೆಂಟ್ ಮಾಡ್ಬೇಕಷ್ಟೇ. ಎರಡು ಲಕ್ಷ ತಗೊಂಡು ಎರಡು ಲಕ್ಷ ಸೆಟ್ಲ್ಮೆಂಟ್ ಮಾಡ್ತೀವಿ. ನಮ್ ಸಂಘದ ಅಮೌಂಟ್ ಅದು ಬಡ್ಡಿ ಕೊಡೋದಿಲ್ಲ ನಾವು, ಯಾವುದೇ ಕಾರಣಕ್ಕೂ ಕೊಡಲ್ಲ ಬಡ್ಡಿನ ನಾವು. ನೀವು ಫ್ರೀ ಆಗಿ ಕೊಡ್ತೀರೋ ಏನ್ ಮಾಡ್ತೀರಾ ಮೇಡಮ್ ನೀವು? ಧರ್ಮಸ್ಥಳ ಸಂಘ ಪ್ರತಿ ಹಳ್ಳಿಲೂ ಸಾಲಗಾರನ ಸಿಗಾಕಿಸ್ಕೊಂಡು ಅವ್ರನ್ನ ಸಾಲದ ಕುಣಿಕೆಗೆ ಸಿಗಿಸಿ ಅವ್ರ ಪ್ರಾಣ ಹಿಂಡ್ತಾ ಇದ್ದೀರಾ ನೀವು. ಸಿಕ್ಸಿಲ್ಲ ಅಂದ್ರೆ ನಾವು ತಗಲಾಕೊಂತೀರಾ, ತಗಲಾಕೊಳ್ಳೋ ರೀತಿ ಮಾಡ್ತೀರಾ.
ಸಾಲ ಬೇಕು ಅಂತ ಬಂದವರಿಗೆ ಮಾತ್ರ ಸಾಲ ಕೊಟ್ಟಿದ್ದೀವಿ, ಬಲವಂತ ಮಾಡಿ
ಬಲವಂತ ಮಾಡಿ ಏನು ಕೊಟ್ಟಿಲ್ಲ ನೀವು. ಸಾಲ ತೀರಕ್ ಮೊದ್ಲೇನೆ, ಇನ್ನ ಅಸಲ್ ಇರುವಾಗ್ಲೇನೆ, ಇನ್ನ ಮೂರು ಐದು ಕಂತಿರುವಾಗ್ಲೇನೆ ಆ ಇನ್ಸ್ಟಾಲ್ಮೆಂಟ್ ಅಮೌಂಟ್ ಇಟ್ಕೊಂಡು ನಮ್ ಬಡ್ಡಿ ನೀವು ಪ್ರಮೋಟ್ ಮಾಡ್ಬಿಡ್ತೀರಾ ಸಾಲನ. ಯಾಕೆ ಗೊತ್ತಾ? ಅವ್ರು ತಗ್ಲಾಕೋಬೇಕು, ನಮ್ ಸಾಲದಲ್ಲೇ ಇರ್ಲಿ, ಕಟ್ಕೊಂಡು ಹೋಗ್ಲಿ ಅಂತ.
ನಾವ್ ತಗಲಾಕೋಬೇಕು ಅಂತ ಮಾಡೋದಲ್ಲ ಸರ್, ಅವ್ರಿಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಹಿಡ್ಕೊಂಡು.
ಮತ್ತೆ ನಮ್ಗೆ ಏನ್ ಹೇಳುದು ನೀವು ದುರಹಂಕಾರ ಅಂತ? ನಮ್ಗೆ ಮಾತಾಡಕ್ ರೈಟ್ಸ್ ಇದೆ ರೀ. ನೀವು ಕೊಟ್ಟಿರೋರು, ನಾನು ಕಟ್ಟೋನು, ನನ್ಗೆ ಕೊಟ್ಟಿರೋದು ನೀವು ಒಂದ್ ಸಮ್ ಅಮೌಂಟ್ ನೀವು ಬ್ಯಾಂಕ್ ಇಂದ ಕೊಡಿಸ್ತೀರಾ ಅಷ್ಟೇ.
ಯಾವನ್ ಬರ್ತಾನೋ
ಬರ್ಲಿ, ಯಾವನಾರು ಬರ್ಲಿ, ನನಗ್ ಗೊತ್ತು, ನಾನ್ ಮಾತಾಡ್ತೀನಿ. ಏನ್ ಹೇಳುದು ನೀವು ದುರಹಂಕಾರ ಅಂತ? ನಮ್ಗೆ ಮಾತಾಡಕ್ ರೈಟ್ಸ್ ಇದೆ ರೀ. ನೀವು ಕೊಟ್ಟಿರೋರು, ನಾನು ಕಟ್ಟೋನು, ನನ್ಗೆ ಕೊಟ್ಟಿರೋದು ನೀವು ಒಂದ್ ಸಮ್ ಅಮೌಂಟ್ ನೀವು ಬ್ಯಾಂಕ್ ಇಂದ ಕೊಡಿಸ್ತೀರಾ ಅಷ್ಟೇ.
ಯಾವನ್ ಬರ್ತಾನೋ
ಬರ್ಲಿ, ಯಾವನಾರು ಬರ್ಲಿ, ನನಗ್ ಗೊತ್ತು, ನಾನ್ ಮಾತಾಡ್ತೀನಿ. ಯಾವನ್ ಬರ್ತಾನ ಬರ್ಲಿ. ನಾನ್ ಹೇಳ್ತಾ ಇರೋದನ್ನ ಕಟ್ಟಲ್ಲ ಅಂತ ಹೇಳಿದ್ವಿ ತಾನೆ, ಕಟ್ತೀವಿ. ಟೂ ಲ್ಯಾಕ್ ರೀ.
ಈಗ ಮಾತಾಡಿದ್ರೆ
ನೀವ್ ಎಜುಕೇಟೆಡ್, ನ್ಯಾಯ ಧರ್ಮವಾಗಿ ನೀವು ವ್ಯವಹಾರ ಮಾಡಿ ಸಾರ್ವಜನಿಕರಿಗೆ ನೀವು ಪ್ರಗತಿಪರ ಅಂತ ಹೇಳ್ತೀರಲ್ಲ, ಅವ್ರಿಗೆಲ್ಲ ಅನುಕೂಲ ಆಗಿ ನೀವು ಮಾಡಂಗಿದ್ರೆ ನಾವು ಬೆಲೆ ಕೊಡ್ತೀವಿ. ನಾವು ಇವಾಗ ಆ, ಚನ್ನಪಟ್ಟಣದಲ್ಲಿ ಮೂರ್ ಲಕ್ಷ ತಗೊಂಡಿದೀವಿ. ಎವ್ರಿ ಮಂತ್ ಒಂಬತ್ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಕಟ್ತೀವಿ.
ಯಾವ್ದ್ರಲ್ಲಿ?
ಯಾವ್ದ್ರಲ್ಲಿ? ಫೆಡರಲ್ ಬ್ಯಾಂಕ್ ನಲ್ಲಿ.
ಬ್ಯಾಂಕ್ ಅಲ್ಲಿ ಪಾಸ್ಬುಕ್ ಕೊಟ್ಟಿದ್ರೆ ಕೊಡಿ ಸರ್.
ಇದೆ, ತಂದ್ಕೊಡ ಪಾಸ್ ಪುಸ್ತಕ, ಎ ಟಿ ಎಂ ಕಾರ್ಡ್ ಎಲ್ಲ. ಯಾಕಿಲ್ಲ? ಎಲ್ಲಾನು ಇದೆ ನಮ್ಮ ಹತ್ರ.
ಪಾಸ್ಬುಕ್ ಕೊಡಿ ಸರ್, ಸಾಲದ ಖಾತೆಗೆ ಪಾಸ್ಬುಕ್ ಕೊಡಿ.
ಎಲ್ಲಾನು ಇದೆ. ಸಾಲದ ಖಾತೆಗೆ ಪಾಸ್ ಪುಸ್ತಕ ಇದೆ, ಸ್ಟೇಟ್ಮೆಂಟ್ ಇದೆ, ಎಲ್ಲಾನು ಎವ್ರಿಥಿಂಗ್ ಇದೆ.
ನಾವು ಕೊಡ್ತೀವಿ.
ನೀವ್ ಬ್ಯಾಂಕ್ ಅಂತ ಕೊಡಿ ಮೇಡಮ್.
ಹೌದು ಸರ್, ಬ್ಯಾಂಕ್ ಇದೆ, ಬೇಕಾದ್ರೆ ಒಂದು ಲೆಟರ್ ಅಲ್ಲಿ ಬರ್ದು ಕೊಡಿ.
ಆಯ್ತು, ಬರ್ರಿ ಕೊಡಿ, ಲೆಟರ್ ಕೊಡಿ. ನಾವು ಬ್ಯಾಂಕ್ ನಿಂದ ನಮ್ಗೆ ಕಟ್ಟಿರೋದು ಹೊಸ ಬಜರಂಗಿ ಸಂಘದ್ದು ಪಾಸ್ ಪುಸ್ತಕ ಮತ್ತೆ ಅದು ಕೊಡಿ ಅಂತ ಕೊಡಿ. ಸರಿ, ಆಯ್ತು, ಕೊಡಿ, ಬರ್ದ್ ಕೊಡಿ.
ಸ್ಟೇಟ್ಮೆಂಟ್ ನಾವೇ ಕೊಡ್ತೀವಿ, ಕೊಡಿ.
ಸ್ಟೇಟ್ಮೆಂಟ್ ಬ್ಯಾಂಕ್ ಅಂತ ಕೊಡ್ಬೇಕು ನೀವು.
ಹಾ, ಕೊಡ್ತೀವಿ, ಕೊಡಿ.
ಆಯ್ತು, ಏನ್ ಬರ್ಬೇಕು ನಿಮ್ಗೆ?
ಬರ್ದು ಕೊಡಿ.
ಆಯ್ತು, ಬರ್ದು ಕೊಡ್ತೇವೆ.
ಹಿಂಗೆ ಬ್ಯಾಂಕ್ ವತಿಯಿಂದ ನಮ್ಗೆ ಸ್ಟೇಟ್ಮೆಂಟ್ ಅನ್ನ ಕೊಡಿ, ಬ್ಯಾಂಕ್ಗೆ ಕೊಡಿ, ಬ್ಯಾಂಕ್ಗೆ ಬರ್ದು ಕೊಡಿ.
ಹ್ಮ್.
ಬ್ಯಾಂಕ್
ಯಾವ ಅಕೌಂಟ್ ನಂಬರ್ ಅಂತ ಕೊಡೋಣ?
ಇಲ್ಲಿದೆ ನೋಡಿ ಸರ್.
ಅಕೌಂಟ್ ನಂಬರ್
ಏ, ಕುತ್ಕೊಳ್ಳ ನೀನು.
ಅಕೌಂಟ್ ನಂಬರ್ ಇಲ್ದಿರೋ ಇನ್ನೇನ್ ವ್ಯವಹಾರ ಮಾಡ್ತೀರಾ?
ಸರಿ, ಬರ್ದು ಕೊಡಮ್ಮ, ನೋಡೋಣ. ಅಲ್ಲೇ ಬ್ಯಾಂಕ್ ಆಫ್ ಬರೋಡ ಎದುರಿಗೆ ಇದೆಯಲ್ಲ, ಅಲ್ಲಿ ತಗೊಳ್ತೀನಿ ನಾನು.
ಹಾ, ತಗೊಂಡೋಗಿ ಅಲ್ಲೇ ಕೇಳಿ ಸರ್, ನಂಗೆ ಒಂದು ಸ್ಟೇಟ್ಮೆಂಟ್ ಬೇಕು ನಮ್ಮ ಸಂಘದ್ದು ಅಂತ ಕೇಳಿ ಕೊಡ್ತಾರೆ.
ಬರ್ಕೊಡ. ಹ್ಮ್ ಆಯ್ತಾಯ್ತು, ತಗೊಳ್ತೀನಿ, ಬರ್ಕೊಡಪ್ಪ ಅದು.
ಬರ್ಕೊಡಿ ಅಣ್ಣ, ಬರ್ಕೊಡಿ ಅವ್ರಿಗೆ, ತಗೊಳ್ಳಿ. ನೀವು ಸ್ಟೇಟ್ಮೆಂಟ್ ಏನ್ ಬಾ ಮಾಹಿತಿ ಬೇಕು ನಾವು ಕೊಡೋಕೆ ನಾವು ರೆಡಿ ಇದ್ದೀವಿ. ನೀವು ತಗೊಳಕ್ಕೆ ನೀವು ರೆಡಿ ಇಲ್ಲ, ಬರ್ಲಿಲ್ಲಲ್ಲ.
ನಾವ್ಯಾಕೆ ರೆಡಿ ಇಲ್ಲ? ನೀವು ತಂದು ಕೊಡ್ಬೇಕಲ್ವಾ? ನೀವು ಟ್ರೂ ಟ್ರೂ ಆಗಿದ್ರೆ ನೀವು ಕೊಡಿ, ಇವಾಗಲೇ ತಂದು ಕೊಡಿ, ಇವಾಗಲೇ ಸಬ್ಮಿಟ್ ಮಾಡಿ ಕೊಡಿ, ಇಲ್ಲೇ ಕೊಡಿ, ಏನಾಗ್ತದೆ
ನೀವೇನ್ ಹೇಳಿದ್ರಿ? ಬ್ಯಾಂಕ್ ಇವಾಗ ನಮ್ಮ ಇವ್ರದ್ದು ಸರ್, ಹೋಗಿ ಬ್ಯಾಂಕ್ ಅಲ್ಲಿ ಕೇಳಿದ ಕೂಡ್ಲೇನೆ ನೋಡಿ, ನೀವು ಬರ್ದು ಕೊಡಿ, ನಾವು ತರಿಸಿ ಕೊಡ್ತೇವೆ ನಿಮಗೆ.
ಅಲ್ವಾ? ನೀವು ತಂದು ಕೊಡಿ ಮೇಡಮ್, ಇವಾಗ ನಾವು ನಮ್ಮ ಪರವಾಗಿ ತಂದು ಕೊಡಿ, ನಮ್ಮ ಪರವಾಗಿ ಬರ್ತಾ ಕೊಡಿ, ಬರ್ದು ಕೊಡ್ತೀನಿ.
ಹ್ಮ್, ನಿಮ್ಮ ಪರ ನೀವೇ ಕೊಡ್ಬೇಕು, ನಾವು ಕೊಡ್ಲಿಕ್ಕೆ ಆಗುತ್ತಾ?
ನಮ್ಗೆ ಬಜರಂಗ ಸಂಘದ್ದು ನಮ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಿ, ಅಪ್ಡೇಟ್ ಕೊಡಿ ಅಂತ.
ನೀವೇ ಬರ್ದು ಕೊಡಿ, ಕೊಡಿಸ್ತೇವೆ.
ಹಾಗಿದ್ರೆ ನೀವು ಕೊಡಿ, ನಾವು ಬ್ಯಾಂಕಿಗೆ ಕಟ್ಬಿಡ್ತೀವಿ, ಸೆಟಲ್ಮೆಂಟ್ ಮಾಡ್ತೀವಿ.
ಆಯ್ತು, ಆಯ್ತು, ಕೊಡಿ.
ಓಕೆನಾ? ಹ್ಮ್ ಆಯ್ತು, ನಾವು ಬ್ಯಾಂಕಿಗೆ ಕಟ್ಬಿಡ್ತೀವಿ.
ಯಾವ ಬ್ಯಾಂಕಿಗೆ ಕೊಟ್ಟದ್ದ?
ನಾವು ಬ್ಯಾಂಕ್ ಆಫ್
ಎಲ್ಲಿ ಕೊಟ್ಟದ್ದು? ಕೊಟ್ಟದ್ದೆಲ್ಲಿ?
ಕೊಟ್ಟದ್ದೆಲ್ಲಿ? ನಮ್ಮೂರಲ್ಲಿ. ಅದಕ್ಕೆ ಸ್ಟೇಟ್ಮೆಂಟ್ ಸಿಗುದಿಲ್ಲ ನಮ್ಗೆ?
ಬ್ಯಾಂಕಲ್ಲಿ ಅಲ್ವಾ?
ಬ್ಯಾಂಕಲ್ಲಿ, ಬ್ಯಾಂಕಲ್ಲೇ ಕಟ್ತೀವಿ ಬಿಡಿ, ಅಲ್ಲೇ ಕಟ್ತೀವಿ.
ಬ್ಯಾಂಕಲ್ಲೇ ಕಟ್ತೀರಿ.
ಹೌದು,
ನಿಮ್ಮ ಸಾವಿರದ ಏಳ್ನೂರು ತಗೊಂಡೋಗಿ ಬ್ಯಾಂಕ್ ಆಫ್ ಬರೋಡದಲ್ಲಿ
ಏನೋ ಮಾಡ್ತೀವಿ ನಾವು. ನಿಮ್ಗೆ ಕೊಟ್ಟಿರೋ ಸಾಲ ಕ್ಲಿಯರ್ ಆಗ್ಬೇಕು, ಬ್ಯಾಂಕಿನಲ್ಲಿ ಕೊಟ್ಟಿರೋರು ಅವ್ರಿಗೆ ಸಾಲ ಕ್ಲಿಯರ್ ಮಾಡ್ಕೋಬೇಕು.
ಸರಿ ಸರ್, ಹಂಗೆ ನಾ ನಿಮಗೆ ಕೇಳಿದ್ದೆಲ್ಲ ಡಾಕ್ಯುಮೆಂಟ್ ನಾವು ಕೊಡ್ತೇವೆ.
ಹ್ಮ್ ಕೊಡಿ ಮೇಡಮ್.
ನಿಮ್ದು ಏನಿದೆ ಕ್ಲಿಯರ್ ಮಾಡ್ಕೊಡುವಂತ ಜವಾಬ್ದಾರಿ.
ಓಕೆ, ನಾನು ಅವತ್ತೇ ಹೇಳಿದೆ, ನಾನು ಸಫಿಸಿಯೆಂಟ್ ಡಾಕ್ಯುಮೆಂಟ್ ಕೊಡಿ.
ಬನ್ನಿ. ನಿನ್ನೆ ನಿನ್ನೆ ಏನ್ ಹೇಳಿದ್ರಿ? ಹತ್ತುವರೆಗೆ ನಿಮ್ಮ ಆಫೀಸಿಗೆ ಬರ್ತೀವಿ ಅಂತ ಹೇಳಿದ್ರೆ ಇಲ್ವಾ?
ಕೆಲಸ ಇದೆ ಮೇಡಮ್. ಇವ್ರು ಬಂದೇನಪ್ಪ ನೀನು ಹತ್ತುವರೆಗೆ?
ನನಗೆ ಕೆಲಸ.
ಮತ್ತೆ ಎಲ್ಲರೂ ಹೊಟ್ಟೆ ಪಾಡು ಮಾಡೋರು,
ಅಣ್ಣ ಅಣ್ಣ ಈಗ ನಿನ್ ಡಾಕ್ಯುಮೆಂಟ್ಸ್ ಏನ್ ಬೇಕು ಅವ್ರ ಕಡೆಯಿಂದ?
ಅವರಲ್ಲ, ಈಗ ನಿಮಗೆ ಬೇಕಾಗಿರೋದು
ಹೊಟ್ಟೆ ಪಾಡು ಮಾಡೋರು ನಾವೆಲ್ಲ.
ಈಗ ಡಾಕ್ಯುಮೆಂಟ್ಸ್ ಏನ್ ಬೇಕು ಕೊಡು, ಇದ್ ಮಾಡ್ತಾರ ಅವರು.
ನಿಮ್ ಸಂಘಕ್ಕೋಸ್ಕರ ನಾನು ನೋಡಿ, ಇವ್ರ ಸಮಯ ವೇಸ್ಟ್ ಆಯ್ತು, ನನಗೆ ಕೆಲಸ ಇದೆ,
ಸರ್.
ನಿನ್ಗೆ ಹೇಳು.
ಎರಡ್ ಲಕ್ಷ ಬೇಕಂದ್ರೆ ಗಂಟೆ ಗಟ್ಲೆ ಕೂರ್ಬೇಕು ಸರ್ ಇದ್ರಲ್ಲಿ ಬ್ಯಾಂಕ್ ಅಲ್ಲಿ.
ಕೂತ್ಕೋಬೇಕು.
ಹಾ ಅಲ್ವಾ?
ಹ್ಮ್
ಅಂತದೊಂದ್ ಐದ್ ನಿಮಿಷ ನಿಮ್ ಮನೆ ಬಾಗಿಲಿಗೆ ಬಂದ್ ಎರಡ್ ಲಕ್ಷ ಕೊಡ್ಲಿಲ್ವಾ? ನಿಮ್ ಮನೆ ಬಾಗಿಲಿಗೆ ಬರ್ಲಿಲ್ವಲ್ಲ?
ಏನ್ ಪುಕ್ಸಟ್ಟೆ ಕೊಟ್ಟಿಲ್ಲ ಮೇಡಮ್, ಯಾರು ಫ್ರೀಯಾಗಿ ಕೊಟ್ಟಿಲ್ಲ, ಪುಕ್ಸಟ್ಟೆ ಕೊಟ್ಟಿಲ್ಲ.
ಹಾ ಹೇಳಿ, ಪುಕ್ಸಟ್ಟೆ ಇಲ್ವಾ ಮತ್ತೆ?
ಇನ್ನೊಂದ್ಸಲ ಹೇಳ್ಬೇಕಾ?
ಹಾ ಹಾ, ಪುಕ್ಸಟ್ಟೆ ಕೊಟ್ಟಿಲ್ಲ ಅಲ್ವಾ?
ಪುಕ್ಸಟ್ಟೆ ಕೊಟ್ಟಿಲ್ಲ, ವಿತ್ ಇಂಟ್ರೆಸ್ಟ್ ಕೊಡ್ತೀವಿ ನಾವು.
ಈಗ ಅದನ್ನೇ ಹೇಳ್ತಿಲ್ಲ, ನೀವು ಕಟ್ಟೋದಿಲ್ಲ ಅಂತ.
ಕಟ್ಟನ್ಗೆ ನೀವು ನೀವು ಕೊಟ್ಟಿದ್ದೀರ ಅಷ್ಟೇ, ನಾವು ಶ್ರಮ ಪಟ್ಟು ಇಂಟ್ರೆಸ್ಟ್ ಸಮೇತ ಕೊಟ್ಟು ನಿಮ್ ಸಂಸ್ಥೆನ ಬೆಳೆಸ್ತಾ ಇರೋರು ನಾವು.
ಅದೇ ಹಾ ಹಾ ಹಾ
ನಿಮ್ಮ S K D R P ಏನಿದೆಯಲ್ಲ ಅದನ್ನ ಬೆಳೆಸ್ತಾ ಇರೋರು ನಾವು. ಪ್ರತಿಯೊಬ್ಬ ಸ್ವಸಹಾಯ ಪ್ರಗತಿಪರ ಸಂಘಟನೆ ಸಂಘದಲ್ಲಿ ಇದ್ದಾರೆ, ಸಂಘಟನೆ ಅಲ್ಲ ಸಂಘದವ್ರು ಯಾರಿದ್ದಾರೆ ಅವರೆಲ್ಲ ಸೇರಿ ಒಟ್ಟಾರೆ ಸೇರಿ ಒಂದು S K D R ಪಿನ ಬೆಳೆಸ್ತಾ ಇರುವಂತದ್ದು ಸದಸ್ಯರು, ಹೌದಾ ತಾನೇ?
ಹಾ ಸಂಘಟನೆ ಬೇಡ. ಹ್ಮ್ ಹಾ ಹೌದು ಹೌದು ಹ್ಮ್
ಅವ್ರಿಗೆ ನೀವು ಮಾನ್ಯತೆ ಕೊಡ್ಲೇಬೇಕು. ನಾವು ಅವ್ರು ಕೇಳಿದ ಮಾಹಿತಿ ದಾಖಲೆನ ಕೊಡ್ಬೇಕಾದ್ದು ನಿಮ್ ಧರ್ಮ.
ಹೌದು, ಬರ್ಬೇಕಾದದ್ದು ನಿಮ್ಮ ಧರ್ಮ ಅಲ್ವಾ?
ಕೊಡಿ, ತಂದು ಕೊಡಿ. ನಮ್ ಧರ್ಮನ ಕರ್ಮನ ಅದು ಬೇಡ, ನಾವು ಶ್ರಮ ಪಡ್ಬೇಕಲ್ಲ.
ಎಲ್ಲಿ ಎಲ್ಲಿದ್ರು
ನಾವು ಒಂದು ವಾರ ಒಂದು ದಿನ ಅವರು ಒಂದಿನ ಕೆಲಸ ವೇಸ್ಟ್ ಆದ್ರೆ six days per day per week ನನಗೆ ಬೇಕು.
ಹ್ಮ್ ಹೌದು ಬಿಡಿ ಸರ್, ನಿಮಗ್ ಬೇಕಾಗಿರೋದಲ್ವಾ?
ನನ್ ನನ್ ಸಂಘದ ಪರವಾಗಿ ನಾನು ತಗೊಳ್ತೀನಿ, ನನಗ್ ಬೇಕು.
ಬರ್ಬೇಕು ನೀವು, ಬರ್ಬೇಕಲ್ವಾ?
ಹೌದು, ಬರ್ಬೇಕು.
ಹೇಳಿದ್ರಿ ಹತ್ತುವರೆಗೆ ಬರ್ತೀನಿ, ಹನ್ನೊಂದು ಗಂಟೆ ಬರ್ತೀನಿ ಅಂತ ಹೇಳಿ, ಮತ್ತೆ ಫೋನ್ ತೆಗಿಲಿಲ್ಲ ನೀವು,
ಕೆಲಸ ಮೇಡಮ್ ಯಾಕೆ ತೆಗ್ದಿಲ್ಲ? ಮಾತಾಡ್ಲಿವ ನಾನು? ಇವಾಗ ಬರಕ್ ಆಗೋದಿಲ್ಲ, ಕೆಲಸ ಇದೆ ಅಂತ ಹೇಳ್ದೆ.
ಮಾತಾಡ್ಲೇ ಇಲ್ಲ. ನಾನು ಅಷ್ಟು ಕಾಲ್ ಮಾಡಿದ್ದೀನಿ, ತೆಗಿದ್ರ ನೋಡಿ.
ಮೂರ್ ಕಾಲ್ ಮಾಡಿದ್ದೀರಾ ನೀವು?
ಯಾರು? ನಾನು ಬೇರೆ ಬೇರೆಯವ್ರಲ್ಲಿ ಮಾಡಿದಾಗ
ಹ್ಮ್ ರೂಪ ಅಂದ್ರೆ ನೀವಾ? ರೂಪ ಮತ್ತೆ ಇನ್ನೊಬ್ರು ಯಾರೋ ಇಬ್ರು ಮಾಡಿದ್ರು ಅಷ್ಟೇ.
ಸರಿ, ಅದು ಬರ್ಕೊಡಪ್ಪ, ಅರ್ಜಿ ಬರ್ಕೊಡ, ಅದು ಒಂದು ಸ್ಟೇಟ್ಮೆಂಟ್ ತಗೊಳ್ತೀನಿ.
ಅಲ್ಲ, ಈಗ ನಿಮ್ಗೆ ಈಗ ಪರ್ಮಿಷನ್ ಇಲ್ಲ ಇಲ್ಲಿ ಬಾಪುಗೆ, ಹೌದಾ?
ಒಟ್ಟು ಒಟ್ಟು ಆರು ಸಂಘ.
ಆ, ಈ ಮನೆ ಬಾಪುಗೆ ಇಲ್ಲ ನಿಮ್ಗೆ.
ಹಾ, ನೀನು ಕೊಡಿ ಸರ್.
ಎಲ್ಲ ಎಲ್ಲ ಖಂಡಿತ, ನಾವು ಪೂರ ಖಂಡಿತ.
ಈಗ ಹಾಕ್ತೆ ಹಾಕ್ತೇನೆ ನಾನು, ಅದು ಸರಿ ಹಾಕಿದ್ದೆ ಈಗ.
ಮನೆ ಬರ್ಕಂಗ್ ಮನೆ ಬಂದು ಇಲ್ಲಿ ಕೇಂಬೋದು, ಇದೆ ಇದೆ ಇಲ್ಲ, ಸದಸ್ಯರಿಗೂ ಇಲ್ಲ, ನಿಮ್ಗೂ ಇಲ್ಲ, ಎಲ್ಲ ಇಲ್ಲ. ಆದ್ರೂ ನಾವು ನಿಮ್ಗೆ ಅಂತ ಕೇಳಿ ಒಂದ್ ಮರ್ಯಾದೆ ಕೊಟ್ಟಿತ್ತು. ನಾವು ಕೊಟ್- ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ, ನಮಗಿದು ಕೊಡಿ ಅಷ್ಟೇ.
ಪಾಸ್ಬುಕ್.
ಪಾಸ್ಬುಕ್ ಕೊಡಿ, ನಾವು ಕಟ್ಟುತ್ತೀವಿ.
ನಮ್ದು ಆಗಲಿಕ್ಕೆ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ನಾವು ಕಟ್ಟದ್ದು ದುಡ್ಡು ಪೂರ ನಮ್ಗೆ ಲೆಕ್ಕ
ಎಲ್ಲ ಲೆಕ್ಕ ಸಿಕ್ಕತ್ತಲ್ಲ. ಹಾ.
ಲೆಕ್ಕ
ಅಷ್ಟೇ, ಅಷ್ಟೇ, ಅಷ್ಟೇ.
ಲೆಕ್ಕ ಮಿಸ್ ಆಗಿದೆ.
ನಾವು ಲೆಕ್ಕ ಮಿಸ್ ಆದ್ರಕ್ಕಿಂತ ನಾವು ಈಗ ಲಕ್ಷ ಕಟ್ಲಿ ನಾವು ಸಾಲ ಅದಕ್ಕೆ ನಮ್ಗೊಂದ್ ಲೆಕ್ಕ
ಸಾಲ ತೆಗಿತ, ಹಾ, ಕಟ್ಟತ್ತ. ಲೆಕ್ಕ ನೀವೀಗ ಅಲ್ಲ, ನೀವು ಲೆಕ್ಕ ನೀವೀಗ ಕೇಳ್ತೀರಾ, ಹೌದಾ?
ಬಡ್ಡಿ ಹಾಕ್ರಿ, ಎಲ್ಲ ಹಾಕ್ರಿ.
ಹೇಳ್ತೀರಾ, ಹೌದು.
ಆದ್ರ ಅದ್ರಲ್ಲಿ
ನೀವು ಬಡ್ಡಿ ಹೇಳ್ತೀರಾ, ನೀವು ಇದು ಕೇಳ್ತೀರಾ, ಎಲ್ಲ ಆ, ನೀವೆಲ್ಲ ಕೇಳ್ತೀರಾ, ಹೌದು. ಆ,
ವರ್ಷಕ್ಕೆ ಮೊದಲಾದ್ರೆ ಸಂಘದವರು ಹೋಗಿ ಕಟ್ತಾ ಇದ್ರು, ಹೌದಾ? ನಿಮ್ಗೆ ಗೊತ್ತಿದ್ದಾಗೆ ಸಂಘದವರು ಅಥವಾ ಸತ್ತ ಮನೆಗೆ ಹೋಗಿ ನಾವು ಕಟ್ತಾ ಇದ್ದೆವು ಅಥವಾ ಏನಾದ್ರು ಒಂದು ಮಾಡ್ತಾ ಇದ್ದೆವು. ಈಗ ಆ ಸಿಸ್ಟಮ್ ಇಲ್ಲ. ಯಾಕಂತ ಹೇಳಿದ್ರೆ ಪಿ ಆರ್ ಕೆ ತಗೊಂಡ್ರೆ ವರ್ಷ ಲಕ್ಷಕ್ಕೆ ನಾನೂರ ಅರವತ್ನಾಲ್ಕು ರೂಪಾಯಿ ಹಾಕ್ತಾರೆ. ಈಗ ಬೈಕ್ ಇನ್ಸೂರೆನ್ಸ್ ಕಟ್ತೇವೆ, ಅದೇ ಸೇಮ್. ಈಗ ಬೈಕ್ ಇನ್ಸೂರೆನ್ಸ್ ಕಟ್ಟಿದ್ರೆ ನಮ್ಗೆ ಅದು ಬೈಕಿಗೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಅವರ ಬಂದು ರಿಪೇರಿ ಮಾಡಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದೇ ಹಾಗೆ ಸಾಲ ಇದ್ದದ್ದನ್ನ ಕ್ಲಿಯರೆನ್ಸ್ ಕೊಡ್ತಾರೆ, ಬಿಟ್ರೆ ಬೇರೆ ಯಾವುದೇ ನಿಯಮಗಳು ಇಲ್ಲೇ ಇವೆ. ಯಾಕಂತ ಹೇಳಿದ್ರೆ ಅದು ಈಗ ಹೊಸದೇನಲ್ಲ, ಅದು ಏಳು ವರ್ಷ ನಿಮ್ಮ ಸಂಘ ಇರುವಾಗಲಿಂದಲೂ ಸ್ಟಾರ್ಟ್ ಇದೆ. ಬಟ್ ನಿಮ್ಗೆ ಅದರ ಬಗ್ಗೆ ಮಾಹಿತಿ ಇಲ್ಲದೆ ಇರಬಹುದು, ಅದು ನಾನು ಹೇಳಲಿಕ್ಕೆ ಬರ್ತದೆ. ಆದ್ರೆ ಸುಮ್ಮನೆ ಯಾಕೆ ಇಷ್ಟೊಳ್ಳೆ ಸಂಘವನ್ನು ನೀವು ಹಾಳು ಮಾಡ್ತಿದ್ರ ಅಂತ ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಮಗೂ ನಿಮ್ಮ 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 ರೀತಿ ನಾವು ಇದು ಕೆಲಸದಲ್ಲೇ ಇರುವವರು. ನೀವು ಬೇರೆ ಕೆಲಸಕ್ಕೆ ಹೋಗ್ತೀರಿ, ನಾವು ಈ ಕೆಲಸಕ್ಕೆ ಬರ್ತೀವಿ ಅಷ್ಟೇ. ನಮ್ಗೆ ನಿಮ್ಗಿರುವ ವ್ಯತ್ಯಾಸ ಆಯ್ತು. ಯಾಕಂದ್ರೆ ನಾವು ನಿಮ್ಮ ಮನೆ ಬಾಗಿಲಿಗೆ ಬರಬಾರ್ದು ಎಂಬ ಉದ್ದೇಶಕ್ಕೆ ನಾವು ಇಲ್ಲೇ ಕೂತ್ಕೊಂಡು ಮಾತಾಡ್ತೀವಿ.
ಅರ್ಥ ಬಂಡವು ಕಟ್ಟುವಂತ ಲೆಕ್ಕನೇ ಮಾತೆಗೆಲ್ಲ ಕಟ್ಟೆವು ಪಿ ಆರ್.
ಅಲ್ಲ, ನೀವು ಕಟ್ಟೋದು ನಿಮ್ದು ಆ, ನಿಮ್ದು ಕಟ್ಟಾದ ಕೂಡಲೇ ಗೊತ್ತಾಗ್ತದೆ.
ಆಯ್ತಾ, ಬಾಂಡ್ ಬರ್ಲೆ ಫಸ್ಟ್. ಓ.
ಆ, ಕಟ್ಟಾದ
ಓ ಬಾಂಡ್, ಓ ಬಾಂಡು ಇತ್ತ ಅಕೌಂಟ್ ಲಂಚೇನೆ ನಮಕ್ಲು ಎಂಕಲೆ ಬ್ಯಾಂಕ್ ಬ್ಯಾಂಕ್ ಬರ್ಬೋದು, ಬ್ಯಾಂಕ್ ಕಡೆ ಕಟ್ಟುಲ್ಲ ಕ್ಯಾಶ್ ಬರ್ಪು.
ಅಲ್ಲ, ಈ ಬ್ಯಾಂಕಿಗೆ
ಬ್ಯಾಂಕ್ ಲೋನ್ ದೆತ್ತೊಲಿ ಗ್ರೂಪ್ ದೆತ್ತಾರೆ.
ನಿಕ್ಕು ಇತ್ತ ಅದು ಎಗ್ಡಿಯರ ಬಂದಿನ ನಾವು ಕೊಟ್ಟಿಲ್ಲ ಅಂತಾರತೆ.
ನಾವು ಗ್ಯಾರಂಟಿ
ಹಾ, ಬ್ಯಾಂಕ್ ಲೋನ್ ಇತ್ತೆ.
ಮಧ್ಯವರ್ತಿಗಳು ನಾವೇ ಅಲ್ವಾ?
ಎಂಕ್
ಈಗ ನೀವು ಒಂದು ಬ್ಯಾಂಕಿಗೆ ಒಬ್ರಿಗೆ ಲೋನ್ ತಕೊಡ್ತೀರಿ, ನನಗೆ ತಕೊಡ್ತೀರಿ.
ಎಂಕ್ ಪಾಸ್ಬುಕ್ ಕೊರ್ಲೆ, ಬ್ಯಾಂಕ್ ಆಪ್ ಮಲ್ಪೆನ್.
ನಿಮ್ದು
ಬ್ಯಾಂಕ್ ಬ್ಯಾಂಕ್ ಬರ್ತದ.
ಮಾಡಿ ಅಲ್ಲ ಅಲ್ಲೇ.
ಅಲ್ಲೇ ಉಂಡತೆ ಮುಲ್ಪನೆ.
ಓ.
ಪೇ ಮಾಡಿ ಅದಕ್ಕೆ.
ಅಲ್ಲ, ಉಂಡೆನೆ ಉಂಡತೆ ಉಂಡೆನೆ
ಎಂಕೆ ಕೊರ್ಲೆ, ಪಾಸ್ಬುಕ್ ಕೊರ್ಲೆ, ಯಾನ್ ಆಪ್ ಮಲ್ಪೆ.
ಸಂಘಕ್ಕೆ ಪೇ ಮಾಡಿ.
ಅಲ್ಲ, ಉಂಡತೆ ಉಂಡೆ ಉಂಡತೆ.
ಹಾ, ಕೊರ್ಲೆ, ಆಪ್ ಮಲ್ಪೆ.
ಸಂಘಕ್ಕೆ ಪೇ ಮಾಡಿ.
ಬ್ಯಾಂಕ್
ಕ್ಯಾಶ್ ಕೊರ್ಪು ಜನ.
ಬ್ಯಾಂಕ್ ಡೈರೆಕ್ಟ್ ಬ್ಯಾಂಕ್ ದೆತ್ತಿನ ನೀರ್ ಬ್ಯಾಂಕ್ ಪುಸ್ತಕ ಗ್ರೂಪ್ ಇರ್ ದೆಪ್ಪರ ಬರ್ಲಿತ್ತಿನಂತೆ. ಇದು ಗ್ರೂಪ್ ಸುರುಟು ಗ್ರೂಪ್ ಮಲ್ತಿಲ್ಲ ಲೋನ್ ಪೂರ ಕಾಸು ಕಟ್ರಾನ
ಗ್ರೂಪ್ ಗೆಪ್ಪುನ ಎಂಚ ಎತ್ತನ್ ಗ್ರೂಪ್ ಯಾನ್ ಗೆಪ್ಪುನ ಎಂಚ ಎತ್ತನ್ ಕೇನ್ನಾಗ.
ಅಪ್ಪಗೆ ಪುಸ್ತಕ ಕೇಂದ್ರ
ಒಯ್ಕಿಂದ ಕೆಂಜರ್ ಅದಗನೆ ಲೋನ್ ಕೊರಂತೇರು.
ಆ ತಪ್ಪ.
ಏನು ಹಾ ಹಾ, ಬೊಕ ಆತ್ ಆತ್ ಪತ್ತು ದಿನ ಕೆಂಚ ಚೇಂಜ್ ಆಯ್ತು ದೋಸ್ತ.
ತಪ್ಪುಗಳು
ಪತ್ತು ದಿನ ಕೆಂಚ ಚೇಂಜ್ ಆಯ್ತು.
ಇರೆಗ್ ಲಾನ್
ಇದಾಗ್ತಾ ಇದೆ ಅಷ್ಟೇ. ನಮ್ದು ಆಗುದಷ್ಟೇ ಸಮಸ್ಯೆ.
ಈರು ಈರ ಏತು ನಾ ಪಾತೆರ್ಲಿ
ಅತ್ತ ವಿಷಯದ ಗೊತ್ತಿದೆ, ಆ
ಆರು ಪಾತ್ರ ಆರು
ಯಾ ಅಕು ಅಲ್ಲ ಅಕು ಮಾತಾಡ
ವಿಷಯ ದಾದೆ ಗೊತ್ತಿದೆ ಇರೆಗ್ ಲಾನ್
ಪಾತ್ರತೆ
ಈರು ಪಾತ್ರ ನೋಡ್ಚಿ
ಅತ್ತ ಅತ್ತ ಲಾನ್
ಅದೇ
ಆರು ಪಾತ್ರ
ಕೊರ್ಪುಜಿ ಅಂದ್ ಪನ್ಪುಜನ್ನ ಲಾನ್ ಕೊರ್ಪ ನಿಗ್ಲಿ ಲಾನ್ ಕೊರ್ಪುನೈಕ್ ದಾಲ ಎಂಕ್ಲ ವೆಂದಿಜ್ಜಿ ದೇವಂಡ ಎಂಕ್ಲು ಖಾಲಿ ಇನ್ ಮಾಡ್ತೀವಿ.
ಇದು ಮಾಡಿ ಅಂತ ಹೇಳಿ.
ಆ ಇನ್ನೇನು ಅಲ್ಲಿ ಇರೆಗ್ ಹೋಯ್ತು ಲಾನ್ ಬೋರ್ಡ್ ಪನ್ಲೆ ಆಯ್ತು ಪೂರ ಏನು ಐವತ್ತು ಸಾವಿರ ನೀನು ಫಿಫ್ಟಿ ಪರ್ಸೆಂಟ್ ಮಲ್ತು ಉಂಟಲ್ಲಿ ಇರೆಗ್ ಲಾನ್ ಕೊರ್ಕ.
ಬೊಚ್ಚು ಬೇತುಂಡು ಫಿಫ್ಟಿ ಪರ್ಸೆಂಟ್ ಉಂಟು.
ಹಾ ಹಾ ಬೇತೆ ಸರಿ ಸರಿ.
ಅವು ಬರ
ಇತ್ತ ನೆಕ್ ಒಂಜಿ ದಾಲ ಒಂಜಿ ಪರಿಹಾರ ಕೊರಡ ನೆಕ್
ಬೈಕ್ ಐಕೇನ ಮಾತಾಡ
ಇದು ನಿಗ್ಲೇಜಲ್ತತೆ ಈ ರೀತಿ ಕಟ್ಟಿಜಲ್ರಲ್ಲ ಬೇತೆ ಮೆಂಬರ್ ನಕ್ಲೆ ಬಂಗ ಆಪುನತೆ ಒಂದ್ ಇಯರ್ ಕಟ್ಟದು ಕ್ಲಿಯರ್ ಮಲ್ಪುಲೆ ಅಂಚ ಮಲ್ಪುಲೆ ಇರ ಒಂದು ಆ ಬೇತೆ ಒಂದು ವ್ಯವಹಾರ ಮಲ್ಪುಲೆ ಅಂಚ ಅನ್ಪುಲೆ ನಮಾರ್ದು ನಮನೇ ತೊಂದರೆ ಆರಲ್ಲಿ ಅದೇ ಇದು ನಿಗ್ಲೇಜ್ ಮೊಗಲಿಬ್ರು ನನ್ನ ಲೋನ್ ಲೆಜ್ಜಿ ದಾಲ ಅವಳು ಏನ್ ನೋಡತ್ತೆ ನಿಗುಲು ಆ
ಹಾ ನಿಗ್ಲೇರ್ದಾದಿತ್ತೆ ಆಗಲೇ ಸಮಸ್ಯೆ ಉಂಟು. ಆ ಕಟ್ಟದ ಕ್ಲಿಯರ್ ಮಲ್ಪಲೆ ಪಕ್ಕ ಕಟ್ಟದ ಕ್ಲಿಯರ್ ಮಲ್ಪಲೆ ಬಕ್ಕ ಬಣ್ಣ ನಿಗಳ ಹೋರಾಟ ಏನೈತೆ ನಾವು ಬಕ್ಕ ತೂಲೆ ಆಯ್ತಾ? ಅವೇ ಹಾ ಅವೇ ನಿನ್ನ ನೋಡತೆ ಆಯ್ತಾ. ಲಾಭಾಂಶಕ್ಕೆ ಏನು ಬರುತ್ತೆ ಈ ನಮ್ಗೆ ಕಂತು ಬಾಕಿದ್ದು ಎರಡು ನಿಗಳ ಲಾಭಾಂಶ ಏರೆ ಗಂಡ ತಿಕ್ಕೊಂಡು ಆಗಲೆಲ್ಲ ತಿಕ್ಕು
ಲಾಭಾಂಶ ಇನಿ ಕೂಡ ತೇತು ವರ್ಷ ಲಾಭದಂತೆ ಲಾಭಾಂಶ ಅಂತೆ ಏಪ ಏಪ ತೆಗೆದಂಡೆ
ಹತ್ತು ಲಾಭಾಂಶ ಇತ್ತನಲ್ಲ ತಿಕ್ಕು
ಎರಡ್ ಸಾವಿರದ ಇಪ್ಪತ್ತೊಂದು
ತಿಕ್ಕುನ ಸೈಯಾಡು ಇಟ್ಟೊರ್ದೇ ತೆಗೆದಂಡೆ
ಆ ನಿಗಳ ತಂಡ ಹೊಸ ತನಕ ನಿಗಳ
ಇಪ್ಪತ್ತೊಂದರಲ್ಲಿ
ಹೊಸ ತುಪ್ಪಾಡು ಬಾಕದ ತಂಡಜ್ಜೆ
ಹಾ ಬಾಕಿ ತಂಡದಲ್ಲಿ ತಿಕ್ಕುದಂತೆ
ಏನ ತೆಗೆದೀನಿ ಏತು ವರ್ಷ ತಿಕ್ಕಂದೆ
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಿಕ್ಕಿದಲ್ಲ, ಲಾಕ್ಡೌನ್ ಅಲ್ಲಿ ಕೊಟ್ಟಿದಾರಲ್ಲ.
ತಿಕ್ಕುದಿಜಾ ತಿಕ್ಕುದಿಜಾ?
ಒಂದೇ ಒಂಜಿ ಎರಡು ಸಾವಿರ ತಿಕ್ಕುಂಡು ಒಟ್ಟುಗು ಒರಿ ಊರಾಗುಂಡದ ಮುಪ್ಪತ್ತೈದು ಸಾವಿರ ಬರ್ಪುಂಡು ಇರುವತ್ತೈದು ವರ್ಷದಾಗಲಿ ಮೂಲು ರ- ನಾ ರ- ನಾ ಆಯ್ತು ಆಚಾರ ಬರ್ಪುಂಡು ಒಟ್ಟು.
ಅಲ್ಲ, ಅದು ಎಷ್ಟೇ ಅವರು ಉಳಿ ಉಳಿತಾಯ ಬಡ್ಡಿ ಎಷ್ಟು ಯಾ- ಅದೇ ಹೇಳಿದ್ದು, ಉಳಿತಾಯದಲ್ಲಿ ಎಷ್ಟು ಟರ್ನ್ ಓವರ್ ಆಗ್ತದೆ ಅದು ಕೊಡ್ತಾರೆ, ಅದೇನು ಎಕ್ಸ್ಟ್ರಾ ಕೊಡ್ಲಿಕ್ಕೆ ಬರುದಿಲ್ಲ.
ಮೊನ್ನೆ ಈರೆ.
ಈ ವಾರ ಬರ್ತದೆ.